ಬರಬೇಕು, CCF ಬರಬೇಕು, DC, minister. ನಾವು ಏನು ಬೇಡ, ನಮಗೆ ಬರಲಿ ಅವರು. ಇಷ್ಟದ ಬಂದಾಗೆಲ್ಲ ಏನು ಮಾಡ್ತಾರೆ, ಬರ್ತಾರೆ, ಕಂಪನ್ಸೇಷನ್ ಕೊಡ್ತಾರೆ, ತಗೋ ಹೋಯ್ತಾರೆ. ಜನಗಳಿಗೆ ಯಾರಾಗಾರು ಯಾರು ಆಗೋದಿಲ್ಲ. ಇಲ್ಲಿ ಕೊಟ್ಟಿಲ್ಲ ಹೋದ್ರೆ ನಾಳೆಗೆ ಯಾರು ಇರಲ್ಲ. ಏನು ಜನ ಸಾಯಿಸ್ತಲೇ ಇರೋದು ಸರ್. ಇಲ್ಲಿ ನಾವು ಜೀವಕ್ಕೆ ಬೆಲೆ ಇಲ್ವಾ ಸರ್? 15 ಲಕ್ಷನೇ ಬೆಲೆನ ಸರ್ ಜೀವಕ್ಕೆ? ಇಲ್ಲ ಅಂದ್ರೆ ಒಂದು ಕೆಲಸ ಮಾಡಿ ಸರ್, ನೀವು ಫಾರೆಸ್ಟಿಂದ ಪೊಲೀಸಿಂದ ಪರ್ಮಿಷನ್ ಕೊಡಿ, ಬರೀ ಒಂದು 50 ಗನ್ ಕೊಡಿ. ನೀವು 3 ತಿಂಗಳಲ್ಲಿ ಒಂದೇ ಒಂದು ಆನೆ ದಂತ ಇದ್ದ ನಾ ಕೇಳಿದ್ ಕೊಡ್ತೀನಿ. ನಾವು ಮಾಡ್ತೀವಿ ಆ ಕೆಲಸ, ನಮಗೆ ಆ ಕೆಪಾಸಿಟಿ ಇದೆ. ಅಲ್ಲ ಸರ್, ಏನೋ ಮಾಡ್ತಾರೆ ಯಾವಾಗಲೂ ಇದೇ ಕೆಲಸ. ನೀವು ನೋಡಿದ್ರೆ ಎರಡು ನೀವೇ ನೋಡಿದಿರ್ತಲ್ಲ, ಗರ್ಜೆದು ನೀವೇ ನೋಡಿದ್ದೀರಾ, ಕೈ ಮರದು ನೀವೇ ನೋಡಿದ್ದೀರಾ. ಹಾಂ, ಅವತ್ತು ಏನು ಹೇಳಿದ್ರು ಸರ್? DC ಏನು ಹೇಳಿದ್ರು, SP ಏನು ಹೇಳಿದ್ರು, ನಿಮ್ಮ ಮಿನಿಸ್ಟರ್ ಏನು ಹೇಳಿದ್ರು? ಮಿನಿಸ್ಟರ್ ಕರ್ಕೊ ಬರ್ತೀವಿ ಅಂತೇಳಿ ನಮಗೆ 9 ಗಂಟೆಗೆ ಬನ್ನಿ ಅಂತ ಅವ್ರ ಮನೆ ತನಕ ಅಪಾಯಿಂಟ್ಮೆಂಟ್ ಕೊಟ್ಟು 7 ಇವ್ರು ಬಂದು ಕರ್ಕೊಂತ ನಾವು ಹೋಗೋದ್ರೊಳಗೆ ಯಾರೂ ಇಲ್ಲ. ನಮಗೀಗ ಸರ್ ಕ್ಲಿಯರ್ ಆಗಬೇಕು.
ಕೈಮಾರ್ಕ್ ಜಿಲ್ಲಾಧಿಕಾರಿಗಳೇ ಬಂದ್ ಮಾಡಿದ್ರು ಆಗ್ಲಿಲ್ಲ.
ಎಲ್ಲರೂ ಬಂದು ಮಿನಿಸ್ಟ್ರು ಬಂದರು ಸರಿ, ನಮ್ಗೆ ಇಲ್ಲಿಂದ ಟ್ರಾನ್ಸ್ಲೋಕೇಶನ್ ಆನೆನ ಇಲ್ಲಿಂದ ಪರ್ಮನೆಂಟ್ ಶಾಶ್ವತವಾಗಿ ಹೋಗ್ಬೇಕು. ನಮಗೆ ಯಾವ ಕಂಪನ್ಸೇಷನ್ ಬೇಡ, ಏನು ಬೇಡ, ಆನೆಯಿಂದ ಫುಲ್ ಹೋಗ್ಲಿ ಸರ್.
ನಮಗೆ ಅದೇ ಬೇಕಾಗಿರೋದು, ಅದೇ ಅಷ್ಟಕ್ಕೋಸ್ಕರನೇ ಇವಾಗ ಇಲ್ಲಿ ಬರಲಿ ಅಂತ ಹೇಳ್ತಿರೋದು ನಾವು, ಬೇರೆ ಇನ್ನೇನಿಲ್ಲ.
ಇಲ್ಲಿ ಇಲ್ಲ ಎರಡರಲ್ಲಿ ಒಂದು ಮಾಡಿ ಸರ್. ಇಲ್ಲ ಜಮೀನುಗಳನ್ನೆಲ್ಲ ಗೌರ್ಮೆಂಟ್ ವಹಿಸ್ಕೊಂಡ್ಲಿ, ನಾವು ಬಿಡ್ಸ್ಕೊಡಕ್ಕೂ ತಯಾರಿದ್ದೀವಿ. ಇಲ್ಲ ಆನೆನ ಫುಲ್ ಪರ್ಮನೆಂಟ್ ಶಾಶ್ವತವಾಗಿ ಕರ್ಕೋಗ್ಲಿ.
ಬರೀ ಒಂದು
DFO ಅವ್ರು ಬರ್ತಾರಲ್ವಾ
ಹಾ,
ಆಟಕ್ಕೆ ಹೆದರಿಕೆ ನಮಗೆ, ರೋಡ್
ಸರ್, ನಿಮ್ಗೆ ಮಾಹಿತಿ ಇದೆಯಾ?
ಇರೋದು ಪಾಪ. ಏನು ಇದೇನಾಗೋದು ಗೊತ್ತಾ, ನಿಮ್ಮ ಫಾರೆಸ್ಟರ ಇದು ಡಿಪಾರ್ಟ್ಮೆಂಟರ ಮಿನಿಸ್ಟರ್ MLA ಏನಾರ ಒಬ್ಬ ಸತ್ತೋಗಿದ್ರೆ ಇಷ್ಟೊತ್ತಿಗೆ ಏನಾರ ಆಗೋದು. ಇಲ್ಲಿ ಸಾಯ್ತಾರ ಬರೀ ಕಾರ್ಮಿಕರು ರೈತರು ಇಬ್ಬರೇ. ಅದರಿಂದ ಏನಾಗ್ತೈತೆ, ಏನಿಲ್ಲ ಕಾಂಪನ್ಸೇಷನ್ ಕೊಟ್ಟು ಇವ್ರು ಹೊರಗೆ ಹೋಗ್ತಾ ಇದ್ದಾರೆ.
ಚೆಕ್ ತಗೋ ಬರ್ತಾರೆ ಈಗ ಫಾರೆಸ್ಟ್ ಮಿನಿಸ್ಟರ್ ಚೆಕ್ ಹಿಡ್ಕೊ ಬರ್ತಾರೆ ಕೊಟ್ರೆ ಸರಿ ಆಗ್ಬಿಡ್ತಾರೆ ಸರ್.
ಹಾ, ಚೆಕ್ ಬಾಯ್, ಹಾ ಚೆಕ್
ಇವತ್ತಿನ ಬೆಲೆ ಅರ್ಧ ಮೂಟೆ ಅವ್ರು ಕೂಡ ಅದೇನು ದುಡ್ಡು ಕೊಡ್ತಾರೆ, 25 ಕೆಜಿ ಬೆಲೆ ಬಾಳುತ್ತೆ ಸದ್ಯ.
ಅಲ್ಲ. ಅದ್ ಕೇಳಿದ್ರೆ ಕಾಂಪನ್ಸೇಷನ್ ನೀವು ಬೇಡ, ನಾನು ಇಲ್ಲಿ ಹೇಳಿದ್ರೆ ಇಲ್ಲರಿಗೆ ಹೇಳಿದ್ರೆ ಎತ್ಕೊಡ್ತಾರೆ ಎಲ್ಲ. 500 500 ಕೊಟ್ರೆ 20 ಲಕ್ಷ ಆಗುತ್ತೆ.
ಸರ್, ಇನ್ಚಾರ್ಜ್ ಮಿನಿಸ್ಟರ್ ಕರ್ಸೋಣ ಬಿಡಿ ಸರ್, ಬರ್ಲಿ ಅವರು, ಸ್ಪಾಟಿಗೆ
ಬರ್ಲಿ.
ಅಲ್ಲ, ಅದನ್ನೇ ಹೇಳ್ತಿರೋದು, ಫಾರೆಸ್ಟ್ ಮಿನಿಸ್ಟರ್ ಬರ್ಬೇಕು, ಆಮೇಲೆ ಮುಂದಿನ ಇದು ಮಾಡ್ಬೇಕು.
ಬರ್ಲಿ ಅವರು. ಇನ್ಚಾರ್ಜ್ ಅವರು ಬರ್ಲಿ.
ಫಸ್ಟ್ ಶಾಸಕರು ಬರ್ಬೇಕಿಲ್ಲಿ, ಆಮೇಲೆ ಫಾರೆಸ್ಟ್ ಮಿನಿಸ್ಟರ್ ಬರ್ಬೇಕು.
ಇದೇನು ಹೊಸದಲ್ಲ, ಇಂಥ ಸುಮಾರು ಇದೇನು ಹೊಸದಲ್ಲ.